ವಾರ ಭವಿಷ್ಯ ಜನವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಿಂದ ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಮೇಷ ರಾಶಿ. ಭಾನುವಾರ ಮತ್ತು ಸೋಮವಾರ ಅದೃಷ್ಟ ನಿಮ್ಮೊಂದಿಗೆ ಇರುತ್ತದೆ. ಆದಾಯವು ಉತ್ತಮವಾಗಿ ಉಳಿಯುತ್ತದೆ. ನೀವು ಬೆಂಬಲವನ್ನು ಪಡೆಯುತ್ತೀರಿ ಮತ್ತು ನೀವು ಸಂತೋಷವನ್ನು ಅನುಭವಿಸುವಿರಿ. ಮಂಗಳವಾರ ಮತ್ತು ಬುಧವಾರ ಬಹಳಷ್ಟು ಕೆಲಸ ಇರುತ್ತದೆ. ತಂದೆಯ ಬೆಂಬಲದಿಂದ ಪ್ರಯಾಣದ ಸಾಧ್ಯತೆಯಿದೆ. ಅಂಟಿಕೊಂಡಿರುವ ಹಣದ ಚೇತರಿಕೆಯೂ ಸಾಧ್ಯ. ಗುರುವಾರ ಮತ್ತು ಶುಕ್ರವಾರದ ಸಮಯವು ತುಂಬಾ ಮಂಗಳಕರವಾಗಿರುತ್ತದೆ. ನೀವು ಮಕ್ಕಳಿಂದ ಸಂತೋಷ ಮತ್ತು ಹಣಕಾಸಿನ ವಿಷಯಗಳಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ಆದರೆ ಶನಿವಾರದಂದು ಎಚ್ಚರಿಕೆ ಅಗತ್ಯ. ವೆಚ್ಚಗಳು ಹೆಚ್ಚಾಗಬಹುದು, ವಿರೋಧಿಗಳು ತೊಂದರೆ ಉಂಟುಮಾಡಬಹುದು ಮತ್ತು ಯೋಜನೆಗಳು ವಿಫಲವಾಗಬಹುದು. ವಿವಾದಗಳನ್ನು ತಪ್ಪಿಸಿ ಮತ್ತು ಚಾಲನೆ ಮಾಡುವಾಗ ಜಾಗರೂಕರಾಗಿರಿ. ವ್ಯಾಪಾರ. ಕೆಲಸದ ಸ್ಥಳದಲ್ಲಿ ನೀವು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತದೆ. ಕ್ರೀಡಾ ಸಾಮಗ್ರಿಗಳು, ಆಹಾರ ಪದಾರ್ಥಗಳು, ಹೋಟೆಲ್ಗಳು, ಕಬ್ಬಿಣ ಮತ್ತು ಔಷಧಗಳ ವ್ಯಾಪಾರಿಗಳಿಗೆ ಲಾಭವಾಗಲಿದೆ. ಶಿಕ್ಷಣ. ಅಧ್ಯಯನದಲ್ಲಿ ಆಸಕ್ತಿ ಕಡಿಮೆಯಾಗಬಹುದು ಮತ್ತು ಅನಗತ್ಯ ಕೆಲಸಗಳಲ್ಲಿ ಸಮಯ ವ್ಯರ್ಥವಾಗುತ್ತದೆ. ಆರೋಗ್ಯ. ಗಂಟಲು ಸಮಸ್ಯೆ ಮತ್ತು ಕಫ ಹೆಚ್ಚಾಗುವ ಸಂಭವವಿದೆ. ಸಹೋದರನ ಆರೋಗ್ಯವು ಚಿಂತೆಗೆ ಕಾರಣವಾಗಬಹುದು. ಪ್ರೀತಿ. ತಾಯಿ ಮತ್ತು ಮಕ್ಕಳಿಂದ ಪ್ರೀತಿಯನ್ನು ಪಡೆಯುವಿರಿ. ನಿಮ್ಮ ಸಂಗಾತಿಯ ನಡವಳಿಕೆಯು ಸಂಪೂರ್ಣವಾಗಿ ಅನುಕೂಲಕರವಾಗಿರುತ್ತದೆ. ಪರಿಹಾರ. ಕುಂಕುಮ ಮಿಶ್ರಿತ ನೀರನ್ನು ಸೂರ್ಯನಿಗೆ ಅರ್ಪಿಸಿ. ಅದೃಷ್ಟದ ಬಣ್ಣ ಬಾದಾಮಿ. ಅದೃಷ್ಟ ರತ್ನ ಮಾಣಿಕ್ಯ. ಅದೃಷ್ಟದ ದಿನ ಮಂಗಳವಾರ. ಅದೃಷ್ಟ ಸಂಖ್ಯೆ ಮೂರು, ಏಳು, ಒಂಬತ್ತು. ವೃಷಭ ರಾಶಿ. ಭಾನುವಾರ ಮತ್ತು ಸೋಮವಾರ ದಿನವೂ ಸ್ವಲ್ಪ ಒತ್ತಡದಿಂದ ಕೂಡಿರಬಹುದು. ನೀವು ಉದ್ವೇಗವನ್ನು ಅನುಭವಿಸುವಿರಿ ಮತ್ತು ಕೆಲಸದ ಸ್ಥಳದಲ್ಲಿ ಅಡೆತಡೆಗಳನ್ನು ಎದುರಿಸುತ್ತೀರಿ. ಮಂಗಳವಾರ ಮತ್ತು ಬುಧವಾರ ಪರಿಸ್ಥಿತಿ ಸುಧಾರಿಸಲಿದೆ. ಆದಾಯದಲ್ಲಿ ಹೆಚ್ಚಳ ಮತ್ತು ಕೆಲಸದಲ್ಲಿ ಪ್ರಗತಿ ಇರುತ್ತದೆ. ಅದೃಷ್ಟ ನಿಮ್ಮ ಕಡೆ ಇರುತ್ತದೆ. ಗುರುವಾರ ಮತ್ತು ಶುಕ್ರವಾರ ಸಮಯ ಅನುಕೂಲಕರವಾಗಿರುತ್ತದೆ. ನೀವು ಮಕ್ಕಳಿಂದ ಸಂತೋಷವನ್ನು ಪಡೆಯುತ್ತೀರಿ ಮತ್ತು ಬಾಕಿ ಉಳಿದಿರುವ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ವಿವಾದಿತ ವಿಷಯಗಳಲ್ಲಿ ಜಯವಿದೆ. ಶನಿವಾರ ನಿಮಗೆ ಒಳ್ಳೆಯ ಸುದ್ದಿ ಸಿಗಲಿದೆ. ಆದಾಯ ಹೆಚ್ಚಾಗುತ್ತದೆ ಮತ್ತು ಕುಟುಂಬಕ್ಕೆ ಬೆಂಬಲ ಸಿಗುತ್ತದೆ. ಶುಭ ಕಾರ್ಯಗಳು ಪೂರ್ಣಗೊಳ್ಳಲಿವೆ. ವ್ಯಾಪಾರ. ಫ್ಯಾಷನ್ ಉದ್ಯಮ, ರಾಸಾಯನಿಕ, ಔಷಧೀಯ ಮತ್ತು ರಿಯಲ್ ಎಸ್ಟೇಟ್ಗೆ ಸಂಬಂಧಿಸಿದ ಜನರು ಪ್ರಯೋಜನ ಪಡೆಯುತ್ತಾರೆ. ಉದ್ಯೋಗದಲ್ಲಿ ಬಡ್ತಿ ದೊರೆಯುವ ಸಾಧ್ಯತೆಯಿದೆ. ವಿದ್ಯಾಭ್ಯಾಸ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಯಶಸ್ಸು ಸಿಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗುವ ಸಾಧ್ಯತೆಯೂ ಇದೆ. ಆರೋಗ್ಯ. ನರಗಳು ಮತ್ತು ರಕ್ತಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿರಬಹುದು. ಹೊರಗಿನ ಆಹಾರವನ್ನು ತಪ್ಪಿಸಿ, ಇಲ್ಲದಿದ್ದರೆ ವಾಂತಿ ಮತ್ತು ಭೇದಿ ಸಂಭವಿಸಬಹುದು. ಪ್ರೀತಿ. ನಿಮ್ಮ ಸಂಗಾತಿಯಿಂದ ದೂರ ಉಳಿಯುವ ಸಾಧ್ಯತೆ ಇದೆ. ಮದುವೆ ತಯಾರಿಯಲ್ಲಿ ಅಡೆತಡೆಗಳು ಎದುರಾಗಬಹುದು. ಪರಿಹಾರ. ಶಿವನ ಆರಾಧನೆ ಮಾಡಿ. ಅದೃಷ್ಟದ ಬಣ್ಣ ಬಿಳಿ, ಹಸಿರು, ಕಂದು. ಅದೃಷ್ಟರತ್ನ ವಜ್ರ, ಹವಳ, ಓಪಲ್. ಅದೃಷ್ಟದ ದಿನ ಬುಧವಾರ, ಶುಕ್ರವಾರ ಮತ್ತು ಶನಿವಾರ.
ಅದೃಷ್ಟ ಸಂಖ್ಯೆ ಐದು, ಆರು. ಮಿಥುನ ರಾಶಿ. ಭಾನುವಾರ ಮತ್ತು ಸೋಮವಾರ ಉತ್ತಮ ದಿನಗಳು. ಕೆಲಸದ ಕಡೆಗೆ ಸಮರ್ಪಣೆ ಇರುತ್ತದೆ ಮತ್ತು ಪ್ರಯಾಣಕ್ಕೆ ಅವಕಾಶವಿದೆ. ಮಂಗಳವಾರ ಮತ್ತು ಬುಧವಾರ ಉದ್ವಿಗ್ನತೆ ಇರಬಹುದು. ನೀವು ಹೆಚ್ಚಿದ ವೆಚ್ಚಗಳು ಮತ್ತು ಸಾಲ ಸಂಬಂಧಿತ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಕುಟುಂಬದಲ್ಲಿ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿರಬಹುದು. ಗುರುವಾರ ಮತ್ತು ಶುಕ್ರವಾರ ಪರಿಹಾರ ಸಿಗುವ ಸಾಧ್ಯತೆ ಇದೆ. ಹಣಕಾಸಿನ ಲಾಭವು ಹೆಚ್ಚಾಗುತ್ತದೆ ಮತ್ತು ಅದೃಷ್ಟವು ನಿಮ್ಮ ಕಡೆ ಇರುತ್ತದೆ. ಶನಿವಾರದಂದು ಕಾರ್ಯನಿರತತೆ ಹೆಚ್ಚಾಗುತ್ತದೆ. ಪ್ರಭಾವಿ ವ್ಯಕ್ತಿಗಳನ್ನು ಭೇಟಿ ಮಾಡುವ ಅವಕಾಶವನ್ನು ನೀವು ಪಡೆಯುತ್ತೀರಿ ಮತ್ತು ತೆರಿಗೆ ಸಂಬಂಧಿತ ವಿಷಯಗಳನ್ನು ಪರಿಹರಿಸಲಾಗುವುದು. ವ್ಯಾಪಾರ, ಜವಳಿ, ಆಹಾರ ಉದ್ಯಮ, ಕಬ್ಬಿಣ, ಚಿನ್ನ, ಬೆಳ್ಳಿ ಮತ್ತು ಗೃಹೋಪಯೋಗಿ ವಸ್ತುಗಳ ವ್ಯಾಪಾರಿಗಳಿಗೆ ಇದು ಉತ್ತಮ ಸಮಯ. ಉದ್ಯೋಗ ವರ್ಗಾವಣೆ ಸಾಧ್ಯ. ಶಿಕ್ಷಣ, ನೀವು ಅಧ್ಯಯನದಲ್ಲಿ ಆಸಕ್ತಿಯನ್ನು ಬೆಳೆಸಿಕೊಳ್ಳುತ್ತೀರಿ ಮತ್ತು ಸಂಶೋಧನಾ ಕಾರ್ಯದಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ಆರೋಗ್ಯ, ಕೂದಲಿಗೆ ಸಂಬಂಧಿಸಿದ ಸಮಸ್ಯೆಗಳಿರಬಹುದು. ಜ್ವರ ಮತ್ತು ಕೀಟಗಳ ಕಡಿತದ ಅಪಾಯವಿದೆ. ಪ್ರೀತಿ, ನಿಮ್ಮ ಸಂಗಾತಿಯೊಂದಿಗೆ ನೀವು ಉತ್ತಮ ಸಮಯವನ್ನು ಹೊಂದಿರುತ್ತೀರಿ ಮತ್ತು ವೈವಾಹಿಕ ಜೀವನವು ತೃಪ್ತಿಕರವಾಗಿರುತ್ತದೆ. ಪರಿಹಾರ: ಶ್ರೀರಾಮನನ್ನು ಪೂಜಿಸಿ ಮತ್ತು ಹನುಮಂತನಿಗೆ ಹೂವುಗಳನ್ನು ಅರ್ಪಿಸಿ. ಅದೃಷ್ಟದ ಬಣ್ಣ ಹಸಿರು, ಅದೃಷ್ಟ ರತ್ನ ಪಚ್ಚೆ, ಅದೃಷ್ಟದ ದಿನ ಸೋಮವಾರ, ಬುಧವಾರ, ಗುರುವಾರ, ಅದೃಷ್ಟ ಸಂಖ್ಯೆ ಎರಡು, ಐದು. ಕರ್ಕ ರಾಶಿ. ನೀವು ಭಾನುವಾರ ಮತ್ತು ಸೋಮವಾರ ಎದುರಾಳಿಗಳನ್ನು ಎದುರಿಸಬಹುದು. ಅದು ನಿಮ್ಮ ಮನಸ್ಸನ್ನು ವಿಚಲಿತಗೊಳಿಸುತ್ತದೆ. ಮಂಗಳವಾರ ಮತ್ತು ಬುಧವಾರ ಉತ್ತಮ ಸಮಯ ಇರುತ್ತದೆ. ಆದಾಯ ಹೆಚ್ಚಾಗುತ್ತದೆ ಮತ್ತು ಯೋಜನೆಗಳು ಯಶಸ್ವಿಯಾಗುತ್ತವೆ. ಗುರುವಾರ ಮತ್ತು ಶುಕ್ರವಾರ ಆರ್ಥಿಕ ನಷ್ಟದ ಸಾಧ್ಯತೆ ಇದೆ. ನೀವು ಅನಗತ್ಯ ಖರ್ಚು ಮತ್ತು ಮೋಸವನ್ನು ಎದುರಿಸಬೇಕಾಗಬಹುದು. ಶನಿವಾರದಂದು ಪರಿಸ್ಥಿತಿಗಳು ಅನುಕೂಲಕರವಾಗಿರುತ್ತದೆ. ವಿಶೇಷ ಕಾರ್ಯವನ್ನು ಪೂರ್ಣಗೊಳಿಸುವುದು ಸಂತೋಷವನ್ನು ತರುತ್ತದೆ ಮತ್ತು ನೀವು ಧಾರ್ಮಿಕ ಸ್ಥಳಕ್ಕೆ ಭೇಟಿ ನೀಡುವ ಅವಕಾಶವನ್ನು ಪಡೆಯುತ್ತೀರಿ. ವ್ಯಾಪಾರ, ಶಿಕ್ಷಕರು, ವಕೀಲರು, ಕುಶಲಕರ್ಮಿಗಳು, ವಾಹನ ಮಾರಾಟಗಾರರು ಮತ್ತು ಯೋಜಕರಿಗೆ ಇದು ಅನುಕೂಲಕರ ಸಮಯವಾಗಿರುತ್ತದೆ. ಉದ್ಯೋಗದಲ್ಲಿ ಯಶಸ್ಸನ್ನು ಪಡೆಯುವ ಸಾಧ್ಯತೆಗಳಿವೆ. ಶಿಕ್ಷಣ, ಅನುದಾನ ಪಡೆಯುವ ವಿದ್ಯಾರ್ಥಿಗಳು ತೊಂದರೆಗಳನ್ನು ಎದುರಿಸಬಹುದು. ನೀವು ಅಧ್ಯಯನದಲ್ಲಿ ಕಡಿಮೆ ಗಮನ ಹರಿಸುತ್ತೀರಿ. ಆರೋಗ್ಯ, ಕಣ್ಣು ಮತ್ತು ಕಿವಿ ಸಮಸ್ಯೆಗಳಿರಬಹುದು. ಚರ್ಮಕ್ಕೆ ಸಂಬಂಧಿಸಿದ ಅಲರ್ಜಿಯ ಅಪಾಯವೂ ಇದೆ. ಪ್ರೀತಿ, ಪ್ರೇಮ ಸಂಬಂಧಗಳಲ್ಲಿ ನಿರಾಶೆ ಉಂಟಾಗಬಹುದು. ಆದರೆ ಅವಿವಾಹಿತರಿಗೆ ಮದುವೆಯ ಪ್ರಸ್ತಾಪವನ್ನು ಪಡೆಯುವ ಸಾಧ್ಯತೆಯಿದೆ. ಪರಿಹಾರ: ಶಿವಲಿಂಗಕ್ಕೆ ಬಿಳಿ ಹೂವುಗಳನ್ನು ಅರ್ಪಿಸಿ. ಅದೃಷ್ಟದ ಬಣ್ಣ ಕೇಸರಿ, ಅದೃಷ್ಟ ರತ್ನ ಮುತ್ತು, ಅದೃಷ್ಟದ ದಿನ ಮಂಗಳವಾರ, ಶುಕ್ರವಾರ, ಗುರುವಾರ ಮತ್ತು ಭಾನುವಾರ, ಅದೃಷ್ಟ ಸಂಖ್ಯೆ ಎರಡು, ಮೂರು, ಏಳು.